ನಮಸ್ಕಾರ ಸ್ನೇಹಿತರೆ, ಗುಲ್ಬರ್ಗಾ ಈಗ kalaburagi ಅಂತ ಕರೆಯಲ್ಪಡುವಂತಹ ಗುಲ್ಬರ್ಗಾ ಕರ್ನಾಟಕದ ಬಯಲುಸೀಮೆಯಲ್ಲಿರುವಂತಹ ನಗರ. ಗುಲ್ಬರ್ಗಾ ನಗರ ಶ್ರೀಮಂತ ಇತಿಹಾಸ, ಸಾಂಸ್ಕೃತಿಕ ವೈವಿಧ್ಯತೆ ಮತ್ತು ವಾಸ್ತುಶಿಲ್ಪದ ಪರಂಪರೆಗೆ ಹೆಸರುವಾಸಿಯಾಗಿದೆ. kalaburagi ಅನ್ನೋ ಹೆಸರು ಕಲ ಅಂದ್ರೆ ಕಲೆ, ಬುರ್ಗಿ ಅಂದ್ರೆ ಸ್ಥಳ ಅನ್ನೋ ಪದಗಳಿಂದ ಬಂದಿರುವಂಥದ್ದು. ಅಂದ್ರೆ ಇದರ ಅರ್ಥ ಕಲೆ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿ ಅದರ ಐತಿಹಾಸಿಕ ಮಹತ್ವವನ್ನ ಉಲ್ಲೇಖ ಮಾಡುತ್ತೆ. ಗುಲ್ಬರ್ಗಾ ಒಂದು ಸುದೀರ್ಘ ಮತ್ತು ವೈವಿಧ್ಯಮಯವಾದಂತಹ ಇತಿಹಾಸವನ್ನು ಹೊಂದಿದ್ದು, ಇದರ ಇತಿಹಾಸದ ಬೇರುಗಳು ಪ್ರಾಚೀನ ಕಾಲದವರೆಗೂ ವಿಸ್ತರಿಸ್ತವೆ. ಇದು ಮೂಲತಃ ಪಶ್ಚಿಮ ಚಾಲುಕ್ಯ ಸಾಮ್ರಾಜ್ಯದ ಭಾಗ ಆಗಿತ್ತು. ಆಮೇಲೆ ಸ್ವಲ್ಪ ಕಾಲದ ನಂತರ ರಾಷ್ಟ್ರಕೂಟರು ಈ ಪ್ರದೇಶದ ಮೇಲೆ ಹಿಡಿತವನ್ನ ಸಾಧಿಸ್ತಾರೆ. ಆದ್ರೆ ಚಾಲುಕ್ಯರು ತಾವು ಕಳ್ಕೊಂಡಂತ ಪ್ರದೇಶವನ್ನ ಅಲ್ಪಾವಧಿಯಲ್ಲೇ ವಾಪಸ್ ಪಡ್ಕೋತಾರೆ. ಅಲ್ಲಿಂದ ಮುಂದೆ ಎರಡ್ನೂರು ವರ್ಷಗಳ ಕಾಲ ಸರ್ವೋಚ್ಚ ಆಳ್ವಿಕೆಯನ್ನ ನಡೆಸ್ತಾರೆ. ಇವರ ನಂತರ ಉತ್ತರಾಧಿಕಾರಿಯಾದಂಥ ಕಲ್ಯಾಣಿ ಕಲಾಚುರಿಗಳು ಹನ್ನೆರಡನೇ ಶತಮಾನದವರೆಗೂ ಆಳ್ವಿಕೆ ಮಾಡ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ದೇವಗಿರಿಯ ಯಾದವರು, ದ್ವಾರಸಮುದ್ರನ ಹೊಯ್ಸಳರು ಸೇರ್ಕೊಂಡು ಚಾಲುಕ್ಯರ ಮತ್ತು ಕಲ್ಯಾಣಿ ಕಲಾಚುರಿಗಳ ಪ್ರಾಬಲ್ಯವನ್ನ ನಾಶಪಡಿಸ್ತಾರೆ. ಅದೇ ಅವಧಿಯಲ್ಲಿ ವರಂಗಲ್ನ ಕಾಕತೀಯ ರಾಜರು ಈ ಪ್ರದೇಶದ ಮೇಲೆ ಪ್ರಾಮುಖ್ಯತೆಯನ್ನ ಪಡೆದ್ರು. ಪ್ರಸ್ತುತ ಗುಲ್ಬರ್ಗಾ, ಯಾದಗಿರಿ, ರಾಯಚೂರು, ಕೊಪ್ಪಳ ಅಂದ್ರೆ ಅಂದಿನ ಗುಲ್ಬರ್ಗಾ ಮತ್ತು ರಾಯಚೂರು ಭಾಗ ಅವರ ಸಾಮ್ರಾಜ್ಯದ ಭಾಗವಾಗಿ ರೂಪುಗೊಂಡವು. ನಂತರ ಹದಿನಾಲ್ಕನೇ ಶತಮಾನದಲ್ಲಿ ಕಾಕತೀಯ ಅಧಿಕಾರವನ್ನು ಅಧೀನಗೊಳಿಸಿ ಗುಲ್ಬರ್ಗಾ ಜಿಲ್ಲೆ ಸೇರಿದಂತೆ ಇಡೀ ಡೆಕ್ಕನ್ ಪೂರ್ತಿ ದಿಲ್ಲಿ ಸುಲ್ತಾನರ ನಿಯಂತ್ರಣಕ್ಕೆ ಹೋಯ್ತು. ಮುಂದೆ ದಿಲ್ಲಿ ಸುಲ್ತಾನರ ನಂತರ ಬಹಮನಿ ಸುಲ್ತಾನರ ನಿಯಂತ್ರಣಕ್ಕೆ ಬಂದ್ಮೇಲೆ ಗುಲ್ಬರ್ಗಾ ಬಹಮನಿ ಸಾಮ್ರಾಜ್ಯದ ರಾಜಧಾನಿ ಆಯಿತು. ಅಲ್ಲಿಂದ ನಗರದ ಪ್ರಾಮುಖ್ಯತೆ ಬೆಳೆಯಕ್ಕೆ ಶುರುವಾಯಿತು. ಆಗ ಇದು ಹಲವಾರು ಶತಮಾನಗಳವರೆಗೂ ಡೆಕ್ಕನ್ ಭಾರತ ಆಳ್ವಿಕೆಯನ್ನ ಮಾಡ್ತು. ಆ ಅವಧಿಯಲ್ಲಿ ನಗರ ಆಡಳಿತ, ವಾಣಿಜ್ಯ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿ ಪ್ರವರ್ಧಮಾನಕ್ಕೆ ಬಂತು. ಹದಿನೈದನೇ ಶತಮಾನದಲ್ಲಿ ಗುಲ್ಬರ್ಗಾ ಪ್ರಸಿದ್ಧ ಗುಲ್ಬರ್ಗಾ ಕೋಟೆ ಮತ್ತು ಹಲವಾರು ಮಸೀದಿಗಳನ್ನ ಸೇರಿದಂತೆ ಕೆಲವೊಂದಿಷ್ಟು ಇಸ್ಲಾಮಿಕ್ ವಾಸ್ತುಶಿಲ್ಪದ ರಚನೆಗಳ ನಿರ್ಮಾಣವನ್ನ ಕಂಡಿತು. ಮುಂದೆ ಗುಲ್ಬರ್ಗಾ ನಗರ ಶಿಕ್ಷಣದ ಪ್ರಮುಖ ಸ್ಥಾನವಾಯಿತು. ಮುಂದೆ ವಿಶ್ವದ ವಿವಿಧ ಭಾಗಗಳಿಂದ ವಿದ್ವಾಂಸರು ಮತ್ತು ಕಲಾವಿದರನ್ನ ಆಕರ್ಷಣೆ ಮಾಡ್ತು. ಬಹಮನಿ ಸುಲ್ತಾನರ ಕುಸಿತದ ನಂತರ ಗುಲ್ಬರ್ಗಾ ಬಿಜಾಪುರ್ ಸುಲ್ತಾನರ ಆಡಳಿತಕ್ಕೆ ಬಂತು. ಆನಂತರ ಸ್ವಲ್ಪ ದಿನ ಮರಾಠರ ಆಡಳಿತಕ್ಕೆ ಬಂತು. ಕೊನೆಗೆ ಬ್ರಿಟಿಷ್ ಕಾಲದಲ್ಲಿ ಪ್ರಿನ್ಸ್ಲಿ ಸ್ಟೇಟ್ ಆಫ್ ಹೈದರಾಬಾದ್ನ ಭಾಗ ಆಯಿತು. ಹಾಗೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಗೋವರೆಗೂ ಅದರ ನಿಯಂತ್ರಣದಲ್ಲೇ ಇತ್ತು. ಇಂದು ಗುಲ್ಬರ್ಗಾ ಐತಿಹಾಸಿಕ ಸ್ಮಾರಕಗಳು, ಶಿಕ್ಷಣ ಸಂಸ್ಥೆಗಳು ಮತ್ತು ರೋಮಾಂಚಕ ಸಾಂಸ್ಕೃತಿಕ ಪರಂಪರೆಗೆ ಹೆಸರುವಾಸಿಯಾಗಿದೆ. ಇದು ಕರ್ನಾಟಕದ ಪ್ರಮುಖ ನಗರಗಳಲ್ಲಿ ಇದು ಕೂಡ ಒಂದು. ಗುಲ್ಬರ್ಗಾ ಬಿಸಿಯಾದಂಥ ಬೇಸಿಗೆ, ಸೌಮ್ಯವಾದಂಥ ಚಳಿಗಾಲ ಮತ್ತು ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಮಾನ್ಸೂನ್ನ ಅರೆ ಶುಷ್ಕ ವಾತಾವರಣವನ್ನು ಹೊಂದಿರುತ್ತೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಗುಲ್ಬರ್ಗಾ ಐತಿಹಾಸಿಕ ಮಹತ್ವವನ್ನು ಆಧುನಿಕ ಬೆಳವಣಿಗೆ ಜೊತೆಗೆ ಸಂಯೋಜನೆ ಮಾಡುವಂತಹ ನಗರ. ಸ್ನೇಹಿತರೆ, ಇದಿಷ್ಟು ಗುಲ್ಬರ್ಗಾದ ಸಂಕ್ಷಿಪ್ತವಾದಂಥ ಇತಿಹಾಸ. ಪೂರ್ತಿ ವಿಡಿಯೋ ನೋಡಿದ್ಮೇಲೆ ಗುಲ್ಬರ್ಗಾದ ಇತಿಹಾಸದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಹಾಗೂ ಮುಂದಿನ ವಿಡಿಯೋದಲ್ಲಿ ಯಾವ ನಗರದ ಇತಿಹಾಸದ ಬಗ್ಗೆ ನಿಮಗೆ ಮಾಹಿತಿ ಬೇಕು ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಬರೆದು ಕಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ಥರದ ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ Kannada Spirit YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಕರ್ನಾಟಕ.